ಸ್ನೇಹಿತರೆ, ಇವತ್ತಿನ ಸುದ್ದಿಯ ಹಿನ್ನೆಲೆ ಅತ್ಯಂತ ಬೇಸರದಿಂದ ಕೂಡಿರಬಹುದು. ನಿಮ್ಗೆ ಇದರಿಂದ ಕೋಪನೂ ಬರಬಹುದು. ಆದ್ರೆ ಇದು ನಿಮ್ಮ ಆತ್ಮಚಿಂತನೆಗೆ ಅತ್ಯಂತ ಹತ್ತಿರವಾಗುವಂತಹ ವಿಚಾರ. ನಮ್ಮ ಮಕ್ಕಳಿಗೆ ನಾವು ಏನನ್ನ ಕಲಿಸ್ತಾ ಇದ್ದೀವಿ, ನಮ್ಗೆ ಗೊತ್ತಿಲ್ಲದೆ ನಾವು ಏನೆಲ್ಲ ಕಳೆದುಕೊಂಡ್ಬಿಟ್ಟಿದೀವಿ ಅನ್ನೋದನ್ನ ನಮ್ಮ ಅಂತರಾಳದಿಂದ ಅರ್ಥ ಮಾಡಿಕೊಳ್ಳಬೇಕಾದ ಕ್ಷಣ ಇದು. ಬನ್ನಿ, ಈ ಬಗ್ಗೆ ಒಂದಷ್ಟು ಮಾತನಾಡೋಣ. Welcome to PeepalTV, ನಾನು ANJANI. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal TVಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದನ್ನ ಮರಿಬೇಡಿ. ಮಕ್ಕಳ ಭವಿಷ್ಯ ಕಸಿದುಕೊಳ್ಳುವಂತಹ ಶಿಕ್ಷಣ ನೀತಿ ಜವಾಬ್ದಾರಿ ಯಾರು? ಭಾರತ ನೂರಾರು ಭಾಷೆಗಳ ನಾಡು. ಒಂದೊಂದು ಭಾಷೆಗಳಿಗೂ ಸಹ ತನ್ನದೇ ಆದಂತಹ ಸಂಸ್ಕೃತಿ, ಇತಿಹಾಸ, ಧ್ವನಿ ಮತ್ತೆ ರುಜುವಾತುಗಳು ಸಹ ಇವೆ. ಆದ್ರೆ ಈ ಎಲ್ಲಾ ಭಾಷಾ ವೈವಿಧ್ಯತೆಯನ್ನೇ ನಿರ್ಲಕ್ಷ್ಯ ಮಾಡಿ ಕೇಂದ್ರದಿಂದ ಬರ್ತಾ ಇರುವಂತಹ ಒಂದು ನಿರ್ಧಾರ ಒಂದೇ ಭಾಷೆ ಒಂದೇ ದೇಶ ಎನ್ನುವಂತಹ ದೃಷ್ಟಿಕೋನದ ಭಾಗವಾಗಿ ರೂಪುಗೊಂಡಿರುವಂತಹ ತ್ರಿಭಾಷಾ ನೀತಿ. ಇದರಿಂದ ನಮ್ಮ ಮಕ್ಕಳು, ನಮ್ಮ ಭಾಷೆ, ನಮ್ಮ ಅಸ್ತಿತ್ವಕ್ಕೆ ಅತ್ಯಂತ ನಷ್ಟ ಆಗ್ತಾ ಇದೆ. ಈ ತ್ರಿಭಾಷಾ ನೀತಿ ಎಂಬ ಮಾರಕ ವಿದ್ಯಾನೀತಿಯು ಕನ್ನಡಿಗರ ಭವಿಷ್ಯವನ್ನ ನುಂಗ್ತಾ ಇರುವಂತಹ ಕ್ರೂರನಾಗಿ ಪರಿಣಮಿಸ್ತಾ ಇದೆ. ಇದು ಕೇವಲ ಪಾಠದ ವಿಷಯವಲ್ಲ, ಇದು ಸಂಸ್ಕೃತಿಯ ಮೇಲಿನ ದಾಳಿ ಅಂತಲೇ ಹೇಳಬಹುದು. ಇದು ಮಕ್ಕಳ ಕನಸುಗಳ ಮೇಲೆ ನಡೀತಾ ಇರುವಂತಹ ಭಾಷಾ ದಬ್ಬಾಳಿಕೆ. ತ್ರಿಭಾಷಾ ನೀತಿ ಅಂತಂದ್ರೆ ಸ್ಥಳೀಯ ಭಾಷೆ, ಹಿಂದಿ ಮತ್ತೆ ಇಂಗ್ಲಿಷ್, ಈ ಮೂರು ಭಾಷೆಗಳ ಅಭ್ಯಾಸ ಶಾಲಾ ಮಟ್ಟದಲ್ಲಿಯೇ ಮಕ್ಕಳಿಗೆ ದಪ್ಪ ಭಾರವಾಗಿ ಇದೆ. ಮೂವರು ಮಕ್ಕಳಿಗೆ ಒಂದೇ ಜೇಬು ಕೊಟ್ರೆ ಹೇಗೆ? ಅದೇ ರೀತಿ ಈ ನೀತಿಯನ್ನ ಮಕ್ಕಳು ಹೊರ್ತಾ ಇದ್ದಾರೆ. ಆದ್ರೆ ಈ ನೀತಿ ಎಲ್ಲೆಡೆ ಸಮಾನವಾಗಿ ಜಾರಿಗೆ ಬರ್ತಾ ಇದೆಯಾ? ಇಲ್ಲ. ಉತ್ತರ ಭಾರತದ ರಾಜ್ಯಗಳಲ್ಲಿ ಹೆಚ್ಚಿನ ಮಕ್ಕಳಿಗೆ ಕೇವಲ ಸ್ಥಳೀಯ ಭಾಷೆ ಮತ್ತೆ ಇಂಗ್ಲಿಷ್ ಮಾತ್ರ, ಹಿಂದಿ ಅವರು ಮಾತನಾಡುವಂತಹ ಭಾಷೆ. ಅಂದ್ರೆ ಅವರಿಗೆ ಶಾಲೆಯಲ್ಲಿರುವಂತಹ ಅವರು ಪರೀಕ್ಷೆ ಬರೆಯೋದು ಎರಡೇ ಭಾಷೆ, ಒಂದು ಅವರ ಮಾತೃಭಾಷೆ ಮತ್ತೆ ಜೊತೆಗೆ ಒಂದು ಇಂಗ್ಲಿಷ್. ಆದ್ರೆ ನಮ್ಮ ಕನ್ನಡಿಗರು ಮಾತ್ರ ಸ್ಥಳೀಯ ಭಾಷೆ, ಹಿಂದಿ ಪ್ಲಸ್ ಇಂಗ್ಲಿಷ್ ಎಂಬ ಮೂರು ಭಾಷೆಗಳ ದಂಡನೆಗೆ ಒಳಗಾಗಿದ್ದಾರೆ. ಇಲ್ಲಿ ನಮ್ಮ ಮಾತೃಭಾಷೆಯ ಜೊತೆಗೆ ಮತ್ತೆರಡು ಭಾಷೆಯ ಪರೀಕ್ಷೆಯನ್ನು ಸಹ ನಮ್ಮ ಕರ್ನಾಟಕದ ಮಕ್ಕಳು ಬರೀಬೇಕು. ಇದು ಸುಮಾರು ಜನರ ವಿದ್ಯಾರ್ಥಿಗಳಿಗೆ ಹೊರೆಯಾಗಿ ತಮ್ಮ ಪರ್ಸೆಂಟೇಜ್ ಕಡಿಮೆ ಆಗೋದಕ್ಕೆ ಮತ್ತೆ ಫೇಲ್ ಆಗಲಿಕ್ಕೆ ಪ್ರಮುಖ ಕಾರಣ ಆಗ್ತಾ ಇದೆ. ಇಲ್ಲಿ CBS syllabus ಇರುವಂತಹ ಮಕ್ಕಳಿಗೆ ಸಹ ತ್ರಿಭಾಷಾ ನೀತಿ ಇಲ್ಲ. ಆದ್ರೆ ನಮ್ಮ ಕರ್ನಾಟಕದ ಸ್ಟೇಟ್ ಸಿಲೆಬಸ್ ಓದುವ ಮಕ್ಕಳಿಗೆ ಮಾತ್ರ ಯಾಕೆ ಈ ಹೊರೆಯನ್ನ ಹೆಚ್ಚು ಮಾಡ್ತಿದ್ದಾರೆ? ಇದೀಗ ನೀವೇ ಯೋಚನೆ ಮಾಡಿ. ಸರ್ಕಾರಿ ಶಾಲೆಗಳಲ್ಲಿ ಹಿಂದಿ ಕಲಿಸೋದಕ್ಕೆ ಸ್ಟಾರ್ಟ್ ಮಾಡ್ತಿರೋದೇ 5 ಅಥವಾ 6ನೇ ಕ್ಲಾಸಿಂದ, ಮತ್ತೆ ಆ ಭಾಷೆ 10ನೇ ಕ್ಲಾಸ್ ಓದುವ ತನಕ ಅಷ್ಟೇ. ಆನಂತರ ಹಿಂದಿ ಅನ್ನುವಂತಹ ಸಬ್ಜೆಕ್ಟ್ ಇಲ್ಲವೇ ಇಲ್ಲ. ಅಲ್ಲಿಯವರೆಗೂ ಸಹ ಮಕ್ಕಳು ಹೆಚ್ಚು ಮಾರ್ಕ್ಸ್ ತೆಗೆದುಕೊಳ್ಳೋದಕ್ಕೆ ಮತ್ತೆ ಪಾಸ್ ಆಗ್ಲಿಕ್ಕೆ ಹರಸಾಹಸವನ್ನ ಮಾಡ್ತಾ ಇರ್ತಾರೆ. ಅದರ ಬದಲು ಅದೇ ಸಮಯವನ್ನ ಬೇರೆ ಕಲಿಕೆಗಾಗಿ ಇನ್ವೆಸ್ಟ್ ಮಾಡಿದ್ರೆ ಮಕ್ಕಳು ಮತ್ತಷ್ಟು ಸ್ಕಿಲ್ಡ್ ಆಗಿ ಹೆಚ್ಚಿನ ಮಾರ್ಕ್ಸ್ನೊಂದಿಗೆ ಶಾಲೆಯಿಂದ ಹೊರಬರ್ತಾರೆ ಅಲ್ವಾ ಅನ್ನುವಂಥದ್ದು ಹಲವರ ಅಭಿಪ್ರಾಯ ಆಗಿದೆ. ಈ ಎಲ್ಲಾ ಕಾರಣಗಳಿಂದ ಹಲವಾರು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಈ ನೀತಿಗೆ ಉತ್ತರದಾರರು ಯಾರು? ಯಾಕೆ ಕನ್ನಡಿಗನ ಮೇಲೆ ಮಾತ್ರ ಈ ದಬ್ಬಾಳಿಕೆ? ಹಿಂದಿ ಏರಿಕೆಗೆ ನಾವು ಯಾಕೆ ತಲೆಬಾಗಬೇಕು?
ಸ್ನೇಹಿತರೆ, ಹಿಂದಿ ಅನ್ನೋದು ಪೌರಾಣಿಕ ಅಥವಾ ಶಾಸ್ತ್ರೀಯ ಭಾಷೆಯಲ್ಲ. ಇದು ಮೊಘಲ್ ಕಾಲದಲ್ಲಿ ಪರ್ಷಿಯನ್, ಅರೇಬಿಕ್ ಮತ್ತೆ ಭಾರತೀಯ ಭಾಷೆಗಳ ಮಿಶ್ರಣದಿಂದ ಹುಟ್ಟಿದ ಭಾಷೆ ಹಿಂದೂಸ್ತಾನಿ. ದೇವನಾಗರಿ ಲಿಪಿಯಲ್ಲಿ ಅದನ್ನ ಹಿಂದಿ ಅಂತ ಕರೀತಾರೆ ಅಷ್ಟೆ. ಆದ್ರೆ ಇದನ್ನ ರಾಜಕೀಯ ಪ್ರಭಾವದಿಂದ ರಾಷ್ಟ್ರ ಭಾಷೆ ಅಂತ ಘೋಷಣೆ ಮಾಡಬೇಕು ಅನ್ನುವಂತಹ ಯೋಜನೆಯನ್ನ ಮಾಡಲಾಗ್ತಾ ಇದೆ. ಹಿಂದಿಯನ್ನ ಒಪ್ಕೊಂಡು ಅಪ್ಪಿಕೊಳ್ಳುವಂತಹ ಜನರು ಉತ್ತರ ಭಾರತದ ಮೇಲೆ 10ನೇ ಶತಮಾನದ ನಂತರ ಆದ ಪರಕೀಯರ ದಾಳಿಯನ್ನ ಒಪ್ಪಿಕೊಂಡಂತೆ. ಅದಕ್ಕೆ ಕಾರಣ ಹಿಂದಿಯ ಮೂಲ ಇರೋದೇ ಅಲ್ಲಿ ಮಾತ್ರ. ಇದು ಭಾಷಾ ಅಭಿವೃದ್ಧಿಯ ಹೆಸರಿನಲ್ಲಿ ನಡೀತಾ ಇರುವಂತಹ ಭಾಷಾ ಬಲಾತ್ಕಾರ ಅಂತಲೇ ಹೇಳ್ಬಹುದು. ಇದು ಪಾಠವಲ್ಲ, ಇದು ಒಂದ್ ರೀತಿ ಶಿಕ್ಷೆಯಾಗಿ ಪರಿಣಮಿಸ್ತಾ ಇದೆ. ಇದರ ಪರಿಣಾಮ ಕನ್ನಡಿಗರ ಭವಿಷ್ಯಕ್ಕೆ ಅತ್ಯಂತ ತೀವ್ರವಾಗಿ ತಟ್ತಾ ಇದೆ. ಭಾಷೆ ಅಂತಂದ್ರೆ ಯಾವುದೇ ಜನರ ಅಸ್ತಿತ್ವ, ಆತ್ಮ ಸಾಕ್ಷಾತ್ಕಾರದ ಶಕ್ತಿ. ಆದ್ರೆ ತ್ರಿಭಾಷಾ ನೀತಿಯಂತಹ ಉಪದ್ರವ ಕನ್ನಡಿಗರ ಮೇಲೆ ಶಾಪವಾಗಿ ಮುಟ್ಟಿದೆ. ಇದು ಕೇವಲ ಶಿಕ್ಷಣದ ಸಮಸ್ಯೆ ಅಲ್ಲ, ಇದು ಒಂದ್ ರೀತಿ ನಮ್ಮ ಭವಿಷ್ಯವನ್ನೇ ಕಸಿದುಕೊಳ್ಳುವಂತಹ ದೌರ್ಜನ್ಯವಾಗಿ ನಿಂತು ಬಿಟ್ಟಿದೆ. ಕರ್ನಾಟಕದ SSLC ಫಲಿತಾಂಶಗಳಲ್ಲಿ ಹಿಂದಿಯ ಕಾರಣಕ್ಕೆ ಸಾವಿರಾರು ಮಕ್ಕಳು ಫೇಲ್ ಆಗ್ತಾ ಇದ್ದಾರೆ. ಈ ವರ್ಷದ ದಾಖಲೆಯ ಪ್ರಕಾರ 1,41,000 ಮಕ್ಕಳು ಹಿಂದಿಯಲ್ಲಿ ಫೇಲ್ ಆಗಿದ್ದಾರೆ. ಕಳೆದ ವರ್ಷ 91,000 ವಿದ್ಯಾರ್ಥಿಗಳು ಹಿಂದಿಯಿಂದ ಫೇಲ್ ಆಗಿದ್ದಾರೆ. ಅಂದ್ರೆ ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ. ಫೇಲ್ ಆದ್ರು ಅಂತ ನಗಾಡೋ ವಿಚಾರ ಅಲ್ಲ, ಇದು ಅತ್ಯಂತ ಶೋಚನೀಯ ಅಂತಲೇ ಹೇಳ್ಬಹುದು. ಈಗ ಉದಾಹರಣೆಗೆ ತಮಿಳುನಾಡನ್ನ ತಗೊಳ್ಳೋದಾದ್ರೆ ಆ ರಾಜ್ಯದವರು ತ್ರಿಭಾಷಾ ನೀತಿಗೆ ನೇರವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನಮಗೆ ಸ್ಥಳೀಯ ಭಾಷೆ ಮತ್ತೆ ಇಂಗ್ಲಿಷ್ ಮಾತ್ರ ಸಾಕು, ಹಿಂದಿ ಬೇಡ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳಿದ ಮೇಲೆ ಈಗಿನ ಆ ರಾಜ್ಯದ ಶಾಲಾ ಮಕ್ಕಳ ಪಾಸ್ ಶೇಕಡವಾರು 94%. ಆದ್ರೆ ನಮ್ಮ ಕರ್ನಾಟಕದ ಫಲಿತಾಂಶ ನೋಡೋದಾದ್ರೆ 64%. ಇಲ್ಲಿ ಎಲ್ಲಾ ರಾಜ್ಯಗಳ ಮಕ್ಕಳಿಗೂ ಹೊರುವ ಭಾರ ಒಂದೇ ಸಮ ಇಲ್ಲದೆ ಇರೋದು ಇದಕ್ಕೆ ಬಹುದೊಡ್ಡ ಕಾರಣವಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಹೇಳೋದಾದ್ರೆ ತಮಿಳುನಾಡಿನಲ್ಲಿ ಭಾಷಾ ಗೌರವ ಜೀವಂತವಾಗಿದೆ. ಅವರಿಗೆ ಅವರ ಭಾಷೆ ಮೇಲೆ ಅತ್ಯಂತ ಹೆಮ್ಮೆ ಇದೆ, ಹೋರಾಟದ ತವಕ ಇದೆ, ಮತ್ತೆ ಎಲ್ಲಿಯೂ ಸಹ ಅವರ ಭಾಷೆನ ಬಿಟ್ಟು ಕೊಡಬಾರ್ದು ಅನ್ನುವಂತಹ ಮನಸ್ಸು ಆ ರಾಜ್ಯದ ಪ್ರತಿಯೊಬ್ಬರಿಗೂ ಇದೆ. ಹಾಗಂತ ನಮ್ಮ ರಾಜ್ಯದಲ್ಲಿರೋರ್ಗೆ ನಮ್ಮ ಕನ್ನಡದ ಬಗ್ಗೆ ಗೌರವ ಇಲ್ಲ ಅಂತ ಅಲ್ಲ, ಹೋರಾಟದ ಕಿಚ್ಚಿಲ್ಲ ಅಂತಲ್ಲ. ಇಲ್ಲಿಯೂ ಸಹ ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು ಕನ್ನಡದ ಉಳಿವಿನ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಬದಲಾವಣೆ ಆಗ್ಬೇಕಾಗಿರೋದು ಮೂಲದಿಂದ, ನಾವು ಕೊಡುವ ಆದ್ಯತೆಯ ಮೇರೆಗೆ. ಇಲ್ಲಿ ಕರ್ನಾಟಕಕ್ಕೆ ಉತ್ತರ ಭಾರತದಿಂದ ಸಾವಿರಾರು ಮಂದಿ ತುಂಬಾ ಭರವಸೆಯಿಂದ ತಮ್ಮ ಜೀವನವನ್ನ ರೂಪಿಸಿಕೊಳ್ಳೋದಕ್ಕೆ ಬರ್ತಾರೆ. ಅವರಿಗೆ ಭಾಷೆನೂ ಗೊತ್ತಿರೋದಿಲ್ಲ, ಇಲ್ಲಿನ ಜನನೂ ಗೊತ್ತಿರೋದಿಲ್ಲ. ಆದ್ರೂ ಸಹ ಹೇಗೆ ಅಷ್ಟು ಕಾನ್ಫಿಡೆಂಟ್ ಆಗಿ ಬರ್ತಾರೆ? ಇದಕ್ಕೆಲ್ಲ ಕಾರಣ ನಮ್ಮ ಕನ್ನಡದವರು ಅವರಿಗೆ ಒಂದು ಚೂರು ತೊಂದರೆ ಆಗದೆ ಇರೋ ರೀತಿ ಹಾಗೆ ಅವರ ಭಾಷೆಯಲ್ಲಿ ಕಮ್ಯುನಿಕೇಟ್ ಮಾಡೋದ್ರಿಂದ. ಇಲ್ಲಿ ಕನ್ನಡ ಗೊತ್ತಿಲ್ಲ ಅಂದ್ರೂ ಆರಾಮಾಗಿ ಜೀವನವನ್ನ ನಡೆಸ್ಬೋದು. ಯಾಕಂತಂದ್ರೆ ಹೊರಗಿನಿಂದ ಇಲ್ಲಿ ಬಂದವರಿಗೆ ಕನ್ನಡದ ಅಗತ್ಯತೆ, ಅನಿವಾರ್ಯತೆ ಯಾವುದೂ ಇಲ್ಲದಂತೆ ನಮ್ಮ ಕನ್ನಡದವರು ಆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡಿರ್ತಾರೆ. ಇದು ನಮ್ಮ ಕನ್ನಡಿಗರು ಮಾಡುತ್ತಿರುವಂತಹ ಮುಖ್ಯ ತಪ್ಪು ಅಂತಲೇ ಹೇಳ್ಬಹುದು. ಇಲ್ಲಿ ಉದ್ಯೋಗಕ್ಕೂ ಹಿಂದಿ ಬೇಕು, ಸರ್ಕಾರಿ ಪರೀಕ್ಷೆಗೂ ಹಿಂದಿ ಬೇಕು, ಬ್ಯಾಂಕ್ನ ಕೌಂಟರ್ಗೂ ಹಿಂದಿ ಬೇಕು, ಹತ್ತಿರದ ಕಚೇರಿಗೂ ಹಿಂದಿ ಬೇಕು. ಹೀಗಿರುವಾಗ ಕನ್ನಡಿಗನಿಗೆ ನಮ್ಮ ಈ ದೇಶದಲ್ಲಿ ಉಳಿದಿರೋದಾದ್ರೂ ಏನು? ಮೂರು ಭಾಷೆ, ಮೂರು ಪಠ್ಯಪುಸ್ತಕ, ಮೂರು ಪರೀಕ್ಷೆಗಳ ಈ ಹೊರೆ ನಮ್ಮ ಕರ್ನಾಟಕದ ಮಕ್ಕಳಿಗೆ ಮಾತ್ರ ಯಾಕೆ? ಇದು ನಮ್ಮ ಮಕ್ಕಳ ಮುಂದಿನ ಬದುಕಿನ ಮೇಲೆ ಬರ್ತಾ ಇರುವಂತಹ ಒಂದು ರೀತಿಯ ಶಾಪ ಅಂತಲೇ ಹೇಳ್ಬಹುದು. ಇಂತಹ ಶಿಕ್ಷಣ ನೀತಿಯು ಶಿಕ್ಷಣ ಅಲ್ಲ, ಇದು ಶೋಷಣೆಯಾಗಿ ಕಾಣ್ತಾ ಇದೆ. ಇದಕ್ಕೆ ಬದಲಾಗಬೇಕಾದಂತಹ ನಿಜವಾದ ಪರಿಹಾರ ಆದ್ರೂ ಏನು? ಒಂದು ದ್ವಿಭಾಷಾ ನೀತಿ. ನಮ್ಮ ಕರ್ನಾಟಕಕ್ಕೆ ಕನ್ನಡ ಮತ್ತೆ ಇಂಗ್ಲಿಷ್ ಎರಡೇ ಭಾಷೆಗಳು ಸಾಕು. ಈ ಎರಡು ಭಾಷೆಗಳಲ್ಲಿ ಸರ್ವ ಶಿಕ್ಷಣವು ಸಾಧ್ಯ ಆಗತ್ತೆ. ಯಾವುದೇ ಭಾಷೆಯ ಏರಿಕೆಯ ಅಗತ್ಯ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಜನರ ಅಭಿಪ್ರಾಯ ಇದೆ. ಮತ್ತೊಂದು ಸರೋಜಿನಿ ಮಹಿಷಿ ವರದಿ ಜಾರಿಯಾಗಬೇಕು ಅನ್ನುವಂಥದ್ದು. ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ವಿಧೇಯಕ ತಕ್ಷಣ ಜಾರಿಗೆ ಬರಬೇಕು. ಸರ್ಕಾರಿ ಕಚೇರಿಗಳಲ್ಲಿ, ಬ್ಯಾಂಕ್ಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ ಎಲ್ಲೆಲ್ಲೂ ಸಹ ಕನ್ನಡಕ್ಕೆ ಪೂರ್ಣ ಆದ್ಯತೆ ಸಿಗಬೇಕು ಅನ್ನುವಂಥದ್ದು. ನಾವು ಇಂದು ಮೌನವಾಗಿದ್ರೆ ನಾಳೆ ನಮ್ಮ ಮಕ್ಕಳಿಗೂ ಭಾಷೆ ಎಂಬ ಭವಿಷ್ಯ ಇರೋದಿಲ್ಲ. ಭಾಷೆ ಅನ್ನುವಂಥದ್ದು ಜೀವಂತ ಶಕ್ತಿ, ಅದು ಮೌನವಾಗಿ ಬದುಕೋದಿಲ್ಲ. ಮೌನ ಅನ್ನೋದು ನಾಶದ ಮೆಟ್ಟಿಲು. ಸ್ನೇಹಿತರೆ, ಇದು ನಮ್ಮ ಜೀವನದ, ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ. ಇಂದಿನಿಂದಲೇ ಎಚ್ಚರವಾಗೋಣ. ದ್ವಿಭಾಷಾ ನೀತಿಯೇ ಇಂದಿನ ತುರ್ತು ಅನ್ನೋ ಈ ನಿಜವನ್ನ ಹತ್ತಿರವಿದ್ದ ಪ್ರತಿಯೊಬ್ಬರಿಗೂ ತಿಳಿಸೋಣ. ಭಾಷೆ ಇಲ್ಲದ ಬದುಕು ಒಂದ್ ರೀತಿ ಅಸ್ತಿತ್ವವಿಲ್ಲದ ಬದುಕು ಅಂತಲೇ ಹೇಳ್ಬಹುದು. ಈಗ ನಾವು ಎಚ್ಚೆತ್ತುಕೊಂಡಿಲ್ಲ ಅಂತ ಅಂದ್ರೆ ಮುಂದೇನು ನಮ್ಮ ಕನ್ನಡ ಮಕ್ಕಳಿಗೆ ಉಳಿಯೋದಿಲ್ಲ. ಆದಷ್ಟು ಕನ್ನಡವನ್ನ ಬಳಸಿ. ನಿಮ್ಮ ಅಕ್ಕಪಕ್ಕದವರಿಗೆ ಕನ್ನಡ ಬಂದಿಲ್ಲ ಅಂತ ಅಂದ್ರೆ ನಮ್ಮ ಕನ್ನಡವನ್ನ ಹೇಳ್ಕೊಡಿ. ಕನ್ನಡದ ಮೇಲಿನ ಈ ಶಾಪವನ್ನ ತೊಡೆದು ಹಾಕೋಣ. ಹಾಗೇನೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.